ವಿಶ್ವವಿಖ್ಯಾತ ನಾಡ ಹಬ್ಬವಾದ ದಸರಾ ಮಹೋತ್ಸವಕ್ಕೆ ಕನ್ನಡದ ಪ್ರಮುಖ ಮಹಿಳಾ ಲೇಖಕಿಯಾದ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ವಿಜೇತರಾದ ಭಾನು ಮುಸ್ತಾಕ್ ರವರನ್ನು ಆಯ್ಕೆ ಮಾಡಿದ್ದು ಸಂತಸ ತಂದಿದೆ ಎಂದು ಸಾಮಾಜಿಕ ಹೋರಾಟಗಾರ ಎಚ್ ಎಸ್ ಸೈಯದ್ ಸುದ್ದಿವಾಹಿನಿಯೊಂದಿಗೆ ಸಂತಸ ಹಂಚಿಕೊಂಡರು. ಭಾನು ಮುಸ್ತಾಕ್ ರವರು ಬರೆದ ಕನ್ನಡ ಕಥೆಗಳನ್ನು ಭಾರೀ ಶ್ರಮಪಟ್ಟು ಇಂಗ್ಲಿಷಿಗೆ ಅನುವಾದಿಸಿದ ದೀಪಾ ಬಸ್ತಿ ಅವರನ್ನು ಭಾನು ಮುಸ್ತಾಕ್ ರವರ ಜೊತೆಗೆ ದಸರಾ ಮಹೋತ್ಸವಕ್ಕೆ ಆಹ್ವಾನಿಸಿದರೆ ಕೋಮು ಸೌಹಾರ್ದತೆಗೆ ಶಕ್ತಿ ಬರುತ್ತದೆ ಎಂದು ಮುಖ್ಯಮಂತ್ರಿಗಳಿಗೆ ಸಾಮಾಜಿಕ ಹೋರಾಟಗಾರ ಎಚ್ ಎಸ್ ಸೈಯದ್ ರವರು ಪತ್ರ ಬರೆದಿದ್ದಾರೆ.
ರಾಜ್ಯದ ಮೈಸೂರು ದಸರಾ ನಾಡಹಬ್ಬಕ್ಕೆ ಕನ್ನಡದ ಬರಹಗಾರ್ತಿ ಆಗಿರ್ತಕ್ಕಂಥ ಭಾನು ಮುಷ್ತಾಕ್ರವರನ್ನು ಕರ್ನಾಟಕ ಸರ್ಕಾರ ಆಹ್ವಾನ ಮಾಡಿರೋದಕ್ಕಾಗಿ ನಾನು ಸರ್ಕಾರಕ್ಕೆ ಅಭಿನಂದನೆಗಳನ್ನು ಚಳ್ಳಕೆರೆ ತಾಲೂಕಿನ ಜನತೆ ಪರ ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಭಾನು ಮುಷ್ತಾಕ್ರವರನ್ನು ಆಹ್ವಾನ ಮಾಡಿರೋ ವಿಚಾರದ ಬಗ್ಗೆ ಪರ ಮತ್ತು ವಿರೋಧವಾದಂಥ ಒಂದು ಬೆಳವಣಿಗೆಗಳ ಬಗ್ಗೆ ಪ್ರಚಾರ ಮಾಧ್ಯಮಗಳು ಬರ್ತಾ ಇರ್ ಬರ್ತಾ ಇರೋ ವಿಚಾರ ಜನತೆಗೆ ಗುರುತಿದೆ. ನಾವು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಭಾನು ಮುಷ್ತಾಕ್ ಅವ್ರನ್ನ ಆಹ್ವಾನ ಮಾಡೋದಕ್ಕೆ ಅಭಿನಂದನೆ ಸಲ್ಲಿಸೋದ್ರ ಜೊತೆಯಲ್ಲಿ ಅವರು ಬರೆದಂಥ ಕನ್ನಡದ ಕಥೆಗಳನ್ನು ಭಾಳ ಶ್ರಮಪಟ್ಟು ಇಂಗ್ಲೀಷ್ ಭಾಷೆಗೆ ತರ್ಜುಮೆ ಮಾಡಿರ್ತಕ್ಕಂಥ ಒಂದು ಪ್ರಖ್ಯಾತ ಲೇಖಕಿಯಾಗಿರ್ತಕ್ಕಂಥ ಮತ್ತು ತರ್ಜುಮೆಗೆ ಅತ್ಯಂತ ಶ್ರಮಪಟ್ಟಿರ್ತಕ್ಕಂಥ ದೀಪಾ ಬಾಸ್ತಿಯವರನ್ನು ಅವ್ರನ್ನೂ ಸಮೇತ ಆಹ್ವಾನ ಭಾನು ಮುಷ್ತಾಕ್ ಅವ್ರ ಜೊತೆಗೆ ಮಾಡಿದರೆ ಬಹಳ ಚೆನ್ನಾಗಿರುತ್ತೆ ಅಂತಕ್ಕಂಥ ಅಭಿಪ್ರಾಯ. ಇದು ಒಂದು ಕಡೆ ಕನ್ನಡ ಬರಹಗಾರ್ತಿ ಮುಸ್ಲಿಮ್ರವ್ರು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಅದೇ ತರ್ಜುಮೆ ಮಾಡಿರ್ತಕ್ಕಂಥ ಭಾನು ಬಾಸ್ತಿಯವರು ಅವರು ಮತ್ತೊಂದು ಸಮಾಜಕ್ಕೆ ಸೇರಿದಂಥವ್ರು. ಎರಡು ಇಬ್ಬರ ಒಂದು ಸಮ್ಮಿಲನ ಆಗೋದ್ರಿಂದ ನಮ್ಮ ರಾಜ್ಯದ ಒಂದು ಕೋಮು ಸೌಹಾರ್ದತೆಗೆ ಹೆಚ್ಚಿನ ಒಂದು ಕೊಡುಗೆ ಕೊಟ್ಟಂಗಾಗುತ್ತೆ. ಆ ಕಾರಣಕ್ಕಾಗಿ ಸರ್ಕಾರ ದಯಮಾಡಿ ಭಾನು ಮುಷ್ತಾಕ್ರವ್ರ ಜೊತೆ ಜೊತೆಯಲ್ಲಿ ಭಾನು ಬಾಸ್ತಿಯವ್ರನ್ನೂ ಸಮೇತ ದೀಪಾ ಬಾಸ್ತಿಯವ್ರನ್ನೂ ಸಮೇತ ಈ ಒಂದು ನಾಡಹಬ್ಬಕ್ಕೆ ಉದ್ಘಾಟನೆಗೆ ಆಹ್ವಾನಿಸಬೇಕು ಅಂತ ನಾನು ಅವರಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡಿಕೊಳ್ತೀನಿ.
Very good.